ನಮಸ್ಕಾರ, ನಾನು ಇವತ್ತು ದೇಹಕ್ಕೆ ಹಿತ ಮತ್ತು ತಂಪಾದಂಥ ಅಮೃತದಂಥ ರಾಗಿ ಅಂಬಲಿ ಮಾಡ್ತಾಯಿದ್ದೀನಿ. ರಾಗಿ ತಿಂದವ ನಿರೋಗಿ ಮತ್ತು ರಾಗಿ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಬಿಟ್ಟಂ ಕೆಟ್ಟಂ, ಹೀಗೆ ರಾಗಿ ಬಗ್ಗೆ ಸಾಕಷ್ಟು ಮಾತುಗಳಿದೆ. ರಾಗಿ ಅಂಬಲಿ ಮಾಡೋಕ್ಕೆ ನಾನು ಒಂದು ಮೂರು ಚಮಚ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ರಾಗಿ ಹಿಟ್ಟನ್ನು ಗಂಟಿಲ್ಲದ ಹಾಗೆ ಕಲಸಿ ಇಟ್ಕೊಳ್ಬೇಕು. ನೋಡಿ, ಸಾಕಷ್ಟು ಜನಕ್ಕೆ ರಾಗಿ ಬೇಗ ಜೀರ್ಣ ಆಗಲ್ಲ ಅಂತ ಹೇಳ್ತಾರೆ. ಅಂಥವರು ಈ ರೀತಿ ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಮೂವತ್ತು ನಿಮಿಷದಿಂದ ಒಂದು ಗಂಟೆಗಳ ಕಾಲ ನೆನೆಸಿಟ್ಬಿಟ್ಟು ಆಮೇಲೆ ಅಂಬಲಿ ಮಾಡಿ ಕುಡಿದ್ರೆ ಬೇಗ ಜೀರ್ಣ ಆಗುತ್ತೆ. ನಾನೊಂದು ಮೂವತ್ತು ನಿಮಿಷ ನೆನೆಸಿದ್ದೀನಿ. ಈಗ ಒಂದು ಪಾತ್ರೆಗೆ ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ. ನಾನು ಈ ಲೋಟದಲ್ಲಿ ನೀರು ತೊಗೊಂಡಿದ್ದೀನಿ. ಇದು ಅಂದಾಜು ಒಂದು ನೂರೈವತ್ತು ಎಮ್ ಎಲ್ನಷ್ಟು ನೀರು ಹಿಡಿಸತ್ತೆ. ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಈಗ ನೀರು ಕುದಿ ಬಂದಿದೆ, ಉಪ್ಪು ಕರಗಿದೆ. ರಾಗಿ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಮತ್ತೆ ಒಂದು ಸಲ ಸರಿಯಾಗಿ ಕಲಿಸ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ತಾ ಹಾಕ್ತಾನೆ ಈ ಕಡೆ ಕೈಯಾಡಿಸ್ತಾನೂ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಈಗ ರಾಗಿ ಕುದಿ ಬರಲಿ. ಇದು ಬೇಸಿಗೆಗೆ ಹೇಳಿ ಮಾಡಿಸಿದಂಥ ಅಂಬಲಿ. ಬೇಸಿಗೆ ಧಗೆಗೆ ನೋಡಿ ಕೆಲವು ಸಲ ಊಟ ಸೇರಲ್ಲ, ಆಗ ಈ ರೀತಿ ರಾಗಿ ಅಂಬಲಿ ಕುಡಿಬಹುದು, ತುಂಬಾ ಹಿತ ಅನ್ಸತ್ತೆ. ಮತ್ತು ತೂಕ ಇಳಿಸ್ಕೋಬೇಕು ಅಂತ ಇರೋರು ಅಷ್ಟೇ ಈ ರಾಗಿ ಅಂಬಲಿ ಮಾಡಿ ಕುಡಿಬಹುದು. ಕುದಿಯೋಕ್ಕೆ ಶುರು ಆಗ್ತಿದ್ದ ಹಾಗೇ ಗಟ್ಟಿ ಆಗ್ತಾ ಬರುತ್ತೆ. ಇದನ್ನು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಮಾಡಿದ್ರೆ ಒಳ್ಳೆಯದು. ಇದು ಕುದೀತಾ ಉಕ್ಕಿ ಬರುತ್ತೆ ಚೆನ್ನಾಗಿ. ಕಡೆ ಪಕ್ಷ ಅಂದರೂ ಒಂದು ಐದಾರು ನಿಮಿಷ ಕುದಿಸ್ಬೇಕು. ಆಗ ರಾಗಿ ಪೂರ್ತಿಯಾಗಿ ಬೆಂದು ಬೇಗ ಜೀರ್ಣ ಆಗುತ್ತೆ. ಈಗ ಗ್ಯಾಸ್ ಆರಿಸಿದ್ದೀನಿ, ರಾಗಿ ಪೂರ್ತಿ ತಣ್ಣಗಾಗಲಿ. ಈಗ ಇದಕ್ಕೆ ಮಸಾಲೆ ಮಾಡ್ಕೊತೀನಿ. ಒಂದು ಮೆಣಸಿನ್ಕಾಯಿಯ ಕಾಲು ಭಾಗದಷ್ಟು ಮುರಿದು ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡ್ರೆ ಖಾರ ಬರಬಹುದು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಸ್ವಲ್ಪ ತುರಿದು ಶುಂಠಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಜಜ್ಜಿಟ್ಕೊಳ್ತೀನಿ, ಚೆನ್ನಾಗಿ ರಸ ಬಿಡುತ್ತೆ. ಇದನ್ನು ನಾನು ರಾಗಿ ಅಂಬಲಿಗೆ ಹಾಕ್ತೀನಿ. ಇದಿನ್ನೂ ಪೂರ್ತಿ ಆರಿಲ್ಲ, ಅಷ್ಟರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇಲ್ಲಿ ನೀವು ಮಸಾಲೆಗೆ ನಿಮಗೇನು ಇಷ್ಟ ಆಗುತ್ತೆ ಅದನ್ನು ಹಾಕಬಹುದು. ಹೀಗೆ ಹಾಕಬೇಕು ಇದನ್ನೇ ಹಾಕಬೇಕು ಅಂತ ಏನಿಲ್ಲ. ನಾನಿಲ್ಲಿ ಒಂದು ಕಾಲು ಲೀಟ್ರು ಮೊಸರು ತೊಗೊಂಡಿದ್ದೀನಿ. ಈ ಮೊಸರನ್ನ ಚೆನ್ನಾಗಿ ಕಡಿತೀನಿ. ರಾಗಿ ಅಂಬಲಿಗೆ ನಾವು ಮೊಸರನ್ನ ಹಾಕಬಾರ್ದು, ಕಡಿದ ಮಜ್ಜಿಗೆನೇ ಹಾಕಬೇಕು. ಮಜ್ಜಿಗೆ ದೇಹಕ್ಕೆ ತುಂಬ ತಂಪು. ನಾನೀಗ ಅದೇ ಅಳತೆ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟ ಕಡಿದ ಮಜ್ಜಿಗೆ ತೊಗೊಂಡಿದ್ದೀನಿ. ಒಂದು ಕಾಲು ಲೋಟದಷ್ಟು ನೀರು ಹಾಕಿಬಿಟ್ಟು ಒಂದು ಲೋಟ ಆಗುವಷ್ಟು ಮಾಡ್ಕೊಂಡಿದ್ದೀನಿ.
ಈಗ ರಾಗಿ ಅಂಬಲಿ ಪೂರ್ತಿ ತಣ್ಣಗಾಗಿದೆ. ಇದಕ್ಕೆ ನಾನು ಮಜ್ಜಿಗೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಇಲ್ಲಿ ಎರಡೂವರೆ ಲೋಟ ನೀರಿನಿಂದ ರಾಗಿ ಅಂಬಲಿ ಮಾಡಿ ಅದಕ್ಕೆ ಒಂದು ಲೋಟ ಮಜ್ಜಿಗೆ ಹಾಕಿದ್ದೀನಿ. ಮತ್ತು ಈ ಮಜ್ಜಿಗೆ ಅದು ಇದೆಲ್ಲ ಅಳತೆಯಲ್ಲಿ ಒಂದು ಸ್ವಲ್ಪ ಆಚೆ ಈಚೆ ಆದ್ರೂ ಏನೂ ತೊಂದರೆ ಇಲ್ಲ. ಈಗ ಆರೋಗ್ಯಕ್ಕೆ ಅತ್ಯುತ್ತಮವಾದ ರಾಗಿ ಅಂಬಲಿ ಸಿದ್ಧವಾಗಿದೆ. ನಿಮಗೆ ಈ ರಾಗಿ ಅಂಬಲಿ ವಿಡಿಯೋ ಇಷ್ಟ ಆದರೆ ನೀವು ಒಂದು ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಯಿತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.